ಕೃಷ್ಣ ವೀಕ್ಷಕರೇ, Jyotir Vani ಚಾನಲನ್ನು ನೋಡ್ತಕ್ಕಂಥ ವೀಕ್ಷಕರಿಗೆ ಅನಂತ ಅನಂತ ನಮಸ್ಕಾರವನ್ನು ತಿಳಿಸುತ್ತಾ, ನೋಡಿ, ಗುರು ಶಿಷ್ಯರು ಹೇಗಿರಬೇಕು ವೀಕ್ಷಕರೇ? ಯಾರಿಗೆ ಗುರು ಅನ್ನಬೇಕು, ಯಾರಿಗೆ ಶಿಷ್ಯ ಅನ್ನಬೇಕು ಅನ್ನುವಂತಹ ಇವತ್ತಿನ ವಿಷಯ. ನೋಡಿ, ಕೇಳಬಲ್ಲಡೆಯೇ ಗುರು, ಕೇಳಬಲ್ಲಡೆಯೇ ಶಿಷ್ಯ, ಹೇಳಲಂ ಕೇಳಲರಿಯದ ಗುರು ಶಿಷ್ಯರು ಮೇಳವೆಂತೆಂದ ಸರ್ವಜ್ಞ. ವಿದ್ಯೆಯನ್ನ ಸರಿಯಾದ ರೀತಿಯಲ್ಲಿ ತಿಳಿಸಿಕೊಡ್ತಕ್ಕಂತಹ ಮತ್ತು ಯೋಗ್ಯತೆ ಉಳ್ಳವನಿಗೆ ಗುರು ಅನ್ನಬೇಕು ವೀಕ್ಷಕರೇ. ಅದೇ ರೀತಿ ಗುರು ಹೇಳಿರುವಂಥ ವಿಷಯವನ್ನು ಲಕ್ಷ್ಯ ಕೊಟ್ಟು ಕೇಳಿ ತಿಳಿದುಕೊಳ್ಳುವಂತಹ ಯೋಗ್ಯತೆ ಉಳ್ಳವನಿಗೆ ಶಿಷ್ಯನನ್ನಬೇಕು. ಅದೇ ಹೇಳಲಿಕ್ಕೆ ಬಾರದಂತಹ ಗುರು ಮತ್ತು ಹೇಳಿದ್ದನ್ನು ಲಕ್ಷ್ಯ ಕೊಟ್ಟು ಕೇಳಲಾರದಂತಹ ಶಿಷ್ಯನು, ಇವರಿಗೆ ಮೇಳವು ಹೇಗಾಗುವುದು ವೀಕ್ಷಕರೇ? ಹರೇ ಕೃಷ್ಣ.